ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಹೂಗಳು ತುಂಬ ಚೆನ್ನಾಗಿ ಅರಳಿದೆ. ಹಾಗೆ ಇದರಲ್ಲಿ ಒಂದು ಪಿಂಕ್ ಕಲರ್ ಕೂಡ ಬಿಟ್ಟಿದೆ ನೋಡಿ. ಈಗ ಪಿಂಕ್ ಕಲರ್ದು ಎರಡಾಯಿತು. ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಹೂಗಳು ಬಿಟ್ಟರೆ. ಹೂಗಳನ್ನ ತಗೊಂಡು ಹೋಗೋಣ ಅಂತ ಬಂದಿದ್ದೆ ನಾನು. ಹಾಗೆ ಇಲ್ಲಿ ನೋಡಿ, ಇದೊಂದು ರೆಡ್ ಬಿಟ್ಟಿದೆ, ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ಪೂಜೆಗೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಹೂಗಳು. ಇನ್ನೂ ಎರಡು ಇಲ್ಲಿ ಗುಲಾಬಿ ಇದೆ, ಅದನ್ನ ನಾನು ತೆಗಿತಾ ಇಲ್ಲ. ಹಾಗೆ ಈ ಗುಲಾಬಿ ಗಿಡ ತೆಗಿತಾ, ಇದು ಗುಲಾಬಿ ಹೂವನ್ನ ತೆಗಿತಾ ಇದ್ದೀನಿ ಎರಡನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇವತ್ತು ಒಂದು ಸ್ವಲ್ಪ ಬದನೆಕಾಯಿ ಎಲ್ಲ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದಿದೆ, ಇಲ್ಲೊಂದಿದೆ, ಹಾಗೆ ಇಲ್ಲಿ ಒಂದಿದೆ, ಒಂದು ಸಣ್ಣದಿದೆ. ನಾನಿವತ್ತು ಇದನ್ನು ಒಂದು ತೆಗಿತಾ ಇದ್ದೀನಿ, ಹಾಗೆ ಇಲ್ಲೊಂದು ತೆಗಿತಾ ಇದ್ದೀನಿ. ಹಾಗೆ ಇದೊಂದು ತೆಗಿಯೋಣ. ನೋಡಿ, ಇಲ್ಲಿ ಎರಡು ಸಿಕ್ತು. ಇದೊಂದಿದೆ, ಬಟ್ ಇದನ್ನು ನಾನು ತೆಗಿಯಲ್ಲ, ಒಂದು ಸ್ವಲ್ಪ ಬೀಜಕ್ಕೆ ಬಿಡ್ತೀನಿ ಇದನ್ನು. ನೋಡಿ, ಇಲ್ಲಿ ಮೂರಾಗಿದೆ, ಇದರಲ್ಲಿ ಒಂದು ಮಾತ್ರ ತೆಕ್ಕೋತೀನಿ ನಾನು. ನೋಡಿ, ಇಲ್ಲೊಂದು ನಿನ್ನೆ ತೋರಿಸಿದ್ದೆ ನಿಮಗೆ, ಇದನ್ನ ತೆಗಿತೀನಿ. ಇದರಲ್ಲಿ ಒಂದು ಸ್ವಲ್ಪ ಹುಳ ಆಗಿತ್ತು. ಹಾಗೆ ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಎಷ್ಟಾಗಿದೆ ಅಂತ. ಈಗ ಆಲ್ರೆಡಿ ನಾನು ಸಾಕಷ್ಟು ತಕ್ಕೊಂಡಿದ್ದೀನಿ, ಮತ್ತೆ ಆಗಿದೆ. ಇವತ್ತು ಯಾವ್ಯಾವ್ದು ಆಗಿದೆಯಲ್ಲ ಅದೆಲ್ಲನೂ ತೆಗಿತಾ ಇದ್ದೀನಿ. ನೋಡಿ, ಒಂದು 4 ಮೆಣಸಿನ್ಕಾಯಿ ಗಿಡ ಇತ್ತು ಅಂದರೆ ಸರಿ ಹೋಗುತ್ತೆ. ನೋಡಿ, ಇಷ್ಟೊಂದು ಮೆಣಸಿನ್ಕಾಯಿ ಸಿಕ್ಕಿದೆ. ನೋಡಿ ಎಷ್ಟು ಮೆಣಸಿನ್ಕಾಯಿ ಇದೆ.
ಹಾಗೆ ಇಲ್ಲಿ ಇದೊಂದು ಬದನೆಕಾಯಿ, ಇದನ್ನು ಕೂಡ ತೆಗಿತೀನಿ ನಾನು. ನೋಡಿ, ಇದರಲ್ಲೂ ಮೆಣಸಿನ್ಕಾಯಿ ಚೆನ್ನಾಗಾಗಿದ್ದಾವೆ. ಕಿತ್ತೋಯ್ತು ನೋಡಿ. 3 ಮೆಣಸಿನ್ಕಾಯಿ ಇದೆ ಇದರಲ್ಲಿ.
ನೋಡಿಲ್ಲ ನೋಡಿಲ್ಲ ಇಲ್ಲ.
ಇದು ಜಾಸ್ತಿ ದೊಡ್ಡದಾಗಿ ಬೆಳೆಯಲ್ಲ, ದಪ್ಪ ಆಗಲ್ಲ, ಇಷ್ಟೇ ಬರೋದು.
ನೋಡಿಲ್ಲ.
ಯಾಕಂದರೆ
ಮಿಸ್ಸಿಂಗ್.
ನೋಡಿ, ಕೆಂಪಗಾಗಿದೆ. ಇಲ್ಲಿ ಒಂದು ಕೆಂಪಗಾಗಿದೆ ಇದು. ಇದರಲ್ಲಿ ಕೂಡ ನೋಡಿ ಎಷ್ಟಿದೆ ಅಂತ. ಇದು ಖಾರ ಇದೆ ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ಅಷ್ಟು ಖಾರ ಇಲ್ಲ ಇದು. ಮೆಣಸಿನ್ಕಾಯಿ ಈ ಥರ ಇದ್ದರೆ ಖಾರ ಇರುತ್ತೆ ಅಂದ್ಕೊಂಡು ನಾನು ಸೀಡ್ಸ್ ತೊಗೊಂಡು ಬಂದಿದ್ದೆ, ಬಟ್ ಅಷ್ಟು ಖಾರ ಇಲ್ಲ ನೋಡಿ.
ಬೆಂಡೆಕಾಯಿ.
ಇದರಲ್ಲಿ ಒಂದು ಸ್ವಲ್ಪ ಕರಿಬೇವೆಲ್ಲ ತಕ್ಕೋತೀನಿ ನಾನು. ಇವತ್ತು ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು. ಇಲ್ಲಿ ನೋಡಿ, ಕರಿಬೇವಿಗೆ ಈ ರೀತಿ ಹುಳ ಇರುತ್ತೆ. ಇದು ಇತ್ತು ಅಂದರೆ ಇದನ್ನು ಆದಷ್ಟು ಗಾರ್ಡನಿಂದ ಹೊರಗಡೆ ಹಾಕಿಬಿಡಿ, ಇದನ್ನ ಇಡಕ್ಕೆ ಹೋಗಬೇಡಿ. ಹಾಗೆ ಇಲ್ಲಿ ಒಂದು ನಿಂಬೆಹಣ್ಣು ರೆಡಿಯಾಗಿದೆ ನೋಡಿ. ಇವತ್ತಿನ ಒಂದು ಹಾರ್ವೆಸ್ಟ್ ಇದು. ಈ ಸರಿ ಮೆಣಸಿನ್ಕಾಯಿ ಜಾಸ್ತಿ ಸಿಕ್ಕಿದೆ. ಸಾಕಮ್ಮ ಸಾಕು, ಶಿರಿ ಭಾಳ ಅರಿಬೇಡ. ನೋಡಿ ನೋಡಿ, ಇಷ್ಟೊಂದು ಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು, ಹಾಗೆ ಬದನೆಕಾಯಿ ಮತ್ತು ಸ್ವಲ್ಪ ಕರಿಬೇವು, ಪೂಜೆಗೆ ಹೂಗಳು. ಇವತ್ತಿನ ಒಂದು ಹಾರ್ವೆಸ್ಟು. ನೀ ಹಾಯ್ ಮಾಡ.
ಹಾಯ್.
ಹಾಂ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.